ಮೇನಾಗಿ ಸಂಗೀತ ಮೂಲಕ ಕಾಂಟ್ಯಾಕ್ಟ್ ಅದು. ಆಮ್, ಸಂಗೀತ ಸಿನಿಮಾಲ್ಲಿ ಮೇನ್ ಲೀಡ್ ಮಾಡ್ತಾ ಇದ್ದಾರೆ. ಅವರು ನಾನು ಒಟ್ಟಿಗೆ ಆ, ಒಂದೆರಡು ಸಿನಿಮಾ ಇದಕ್ಕೆ ಮುಂಚೆ ಮಾಡಿದ್ವಿ. <clears throat> ನನ್ನ ಒಂದು ಸಿನಿಮಾಗೆ ಅವರು ಕೋ ಪ್ರೊಡ್ಯೂಸರ್ ಆಗಿ ಕೂಡ ಆ, ಇದ್ದಾರೆ. ಆ, ಹಾಗಾಗಿ ಅವ್ರು ಹೇಳಿದ್ರು ಅಂತ ಅಂದ್ಬಿಟ್ಟು, ಚೆನ್ನಾಗಿದೆ ಸ್ಕ್ರಿಪ್ಟ್, ಕೇಳಿ ನೋಡಿದ್ರೆ ನಿನಗೆ ಇಷ್ಟ ಆದರೆ ಮಾಡು ಅಂತ ಕೇಳಿದೆ. ಸುನಿಲ್ ನೆರೇಟ್ ಮಾಡಿದ್ರು. It's interesting. ಅಂದರೆ ನನಗೆ ನನ್ನ ಆ, ಆಲೋಚನೆಗಳಿಗೆ ಒಗ್ಗುವಂಥ ಒಂದು ಕಥೆಯಾಗಿತ್ತು. ಹ್ಮ್. ಸುಮಾರು ವಿಷಯಗಳು ನನಗೆ ಕಾಣಿಸ್ತಾವೆ ಅದರಲ್ಲಿ, ನಾನು ರಿಲೇಟ್ ಮಾಡ್ಕೊಳ್ಳೋಕ್ಕಾಗುವಂಥದ್ದು, ನನ್ನ ಆಲೋಚನೆಗಳಿಗೆ ರಿಲೇಟ್ ಮಾಡ್ಕೊಳ್ಳೋಕ್ಕಾಗುವಂಥ ಸುಮಾರು ವಿಷಯಗಳಿತ್ತು. ಯಾ, ನನಗೆ ಅವರು ಅದೇ ಹೇಳಿದ್ದು <laughs> ಮೊದಲು, ಪೊಲೀಸ್ ಒಳ್ಳೆ ನಿನಗೆ, ಬಟ್ ಕಥೆ ಇಂಟ್ರೆಸ್ಟಿಂಗ್ ಆಗಿದೆ, ಬೇರೆ ಥರ ಇದೆ, ಹಾಗಾಗಿ ಟ್ರೈ ಮಾಡ್ತೀಯ ಅಂತ. ಸೊ ನನಗೆ ಡೆಫಿನೆಟ್ಲಿ ಅದು ಅನ್ನಿಸ್ತು. ಏನು ಮಾಡೋಕ್ಕಲ್ಲ, ಇದರಿಂದ ಯೂನಿಫಾರ್ಮಿಂದ ತಪ್ಪಿಸ್ಕೊಳಕ್ಕಂತೂ ಆಗಲ್ಲ, ಅದರಲ್ಲೇ ಸಿಕ್ಕಿ ಇದ್ದಿದ್ರಲ್ಲಿ ಒಂದಷ್ಟು ವೆರೈಟಿ ಹುಡುಕುವ ಅಂತ ಅಷ್ಟೇ. ಸೊ ಇಂಟ್ರೆಸ್ಟಿಂಗ್ ಆಗಿತ್ತು ಕಥೆ, ಇಂಟ್ರೆಸ್ಟಿಂಗ್ ಆಗಿತ್ತು, ಅದರಲ್ಲಿ ಹೇಳ್ತಾ ಇರೋಂಥ ವಿಷಯಗಳು ಇಂಟ್ರೆಸ್ಟಿಂಗ್ ಆಗಿತ್ತು, ರಿಲೆವೆಂಟ್ ಆಗಿತ್ತು ಇವತ್ತಿಗೆ, ಆ, ಇವತ್ತಿಗೂ ಪ್ರಸ್ತುತ ಅದು. ಯಾಕಂದರೆ ಇವತ್ತಿಗೂ ಆ, ನಾವು ಒಂದು ಹೆಣ್ಣನ್ನ ಸಮಾಜದಲ್ಲಿ ಹೇಗೆ ನೋಡ್ತಾ ಇದ್ದೀವಿ ಅಂದರೆ ಸಮಾಜದ ಬೇರೆ ಬೇರೆ ವರ್ಗಗಳೇ ಹೆಂಗೆಲ್ಲ ನೋಡ್ತವೆ, ಅವರ ಅಪ್ಬ್ರಿಂಗಿಂಗ್ ಹೆಂಗೆ ಹೆಂಗಿರುತ್ತೆ, ಅಂದರೆ ಎಲ್ಲರೂ ನಾವೆಲ್ಲರೂ ನಮ್ಮ ಅನುಭವಗಳ ಮೂಲಕನೇ ತಾನೇ ನಾವು ಇನ್ನೊಬ್ಬರನ್ನ ಜಡ್ಜ್ ಮಾಡೋದು ಅಥವಾ ಇನ್ನೊಬ್ಬರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಒಂದು ದೃಷ್ಟಿಕೋನ ಬೆಳೆಸ್ಕೊಳ್ಳೋದು. ಹಾಗೆ ಸಮಾಜದ ಎಲ್ಲ ವರ್ಗಗಳನ್ನು ಪ್ರತಿನಿಧಿಸುವಂಥ ಪಾತ್ರಗಳಿದ್ವು ಅದರಲ್ಲಿ. ಅವೆಲ್ಲವೂ ಒಂದು ಹೆಣ್ಣೆ ಹೆಣ್ಣನ್ನು ಹೆಂಗೆ ನೋಡ್ತವೆ ಅನ್ನೋದೊಂದಿತ್ತಲ್ಲ, it's very interesting, ನನಗೆ ಇಂಟ್ರೆಸ್ಟಿಂಗ್ ಅನಿಸ್ತು. ಯಾ, ಥ್ರಿಲ್ಲರ್ ಆಗಿ ಅದು ಥ್ರಿಲ್ಲರ್ ಆಗೋನು ಇಂಟ್ರೆಸ್ಟಿಂಗ್ ಆಗಿ ನಿಮಗೆ ಒಂದು ಕೇಸ್ ಒಂದು ಕೇಸ್ನ ಒಬ್ಬ ಪೊಲೀಸ್ ಸಾಲ್ವ್ ಮಾಡ್ತಾ ಇದ್ದಾನೆ, ಇಂಟ್ರೆಸ್ಟಿಂಗ್ ಆಗಿ ತೊಗೊಂಡು ಹೋಗ್ತಾ ಇರುತ್ತೆ. ತೊಗೊಂಡು ಹೋಗ್ತಾ ಹೋಗ್ತಾ ನಾವು ಇದನ್ನೆಲ್ಲ ಹೇಳಿದ್ರು "ಓ, ಏನೋ ಸೀರಿಯಸ್ ಸಿನಿಮಾ ಅಂತ ಅನ್ಕೊಂಬೋದು ಜನ. ಬಟ್ ಅದು ಒಂದು ಥ್ರಿಲ್ಲರ್, ತುಂಬ ಇಂಟ್ರೆಸ್ಟಿಂಗ್ ಆದ ಆದ ಒಂದು ಥ್ರಿಲ್ಲರ್. ಅದ್ರ ಜೊತೆಗೇನೆ ಸುಮಾರು ನಾವು ಆಲೋಚನೆ ಮಾಡಬೇಕಾದಂಥ ವಿಷಯಗಳು, ಸುಮಾರು ವಿಷಯಗಳು ಇದ್ರೊಳಗಡೆ ಬರ್ತವೆ. ಸೊ ಹಾಗಾಗಿ ಇದೆಲ್ಲ ಇದ್ದಿದ್ದರಿಂದ ನನಗಿಷ್ಟ ಆಯಿತು, ಹಾಗಾಗಿ ಮಾಡುವ ಅಂತ.
ಈ ಅಂದ್ರೆ ಈ ಸಿನಿಮಾ ಹೊರತುಪಡಿಸಿ ಒಂದು ಚಿಕ್ಕ ಕ್ವಶನ್ ನನಗೆ ಈಗ ಚಕ್ ಅಂತ ಹೊಳಿತಾ ಇರುತ್ತೆ. ಅಕಸ್ಮಾತ್ ಏನಾದ್ರು ಈಗ ನಿಮ್ಮನ್ನ ನೋಡಿ ಎಷ್ಟೋ ಜನ ಪೊಲೀಸರ ಆಫೀಸರ್ ಆಗ್ಬಿಡ್ತಾರೆ, ಈ ಗುರು ಇದು ಕಟ್ಟು, ಇದು ಇದು ಒಬ್ಬ ಪೊಲೀಸ್ ಸ್ಥಿತಿ ಹಿಂಗಿರ್ಬೇಕು ಅಂತ ಎಷ್ಟೋ ಜನ ಆಗಿರ್ತಾರೆ ಸರ್. ಅಕಸ್ಮಾತ್ ನಿಮಗೆ ಒಂದು ದಿವಸದ ಮಟ್ಟಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಒಂದು ಅಧಿಕಾರ ವಹಿಸ್ಕೋಬೇಕಪ್ಪ, ಕಾನ್ಸ್ಟೇಬಲ್, ದಫೇದಾರನೋ ಅಥವಾ ಎ ಎಸ್ ಐ ಏನೋ ಪಿ ಎಸ್ ಐ ಏನೋ ಏನೋ.